Hi hello friends, welcome to Deepa kitchen. ಇವತ್ತು ನಿಮ್ಮ ಜೊತೆ ಒಂದು ಒಳ್ಳೆ ದೋಸೆ ರೆಸಿಪಿ ಶೇರ್ ಮಾಡತ್ತೀನಿ ನೋಡ್ರಿ. ಅದುವೇ ಉಡುಪಿ ಸ್ಪೆಷಲ್ ಮಜ್ಜಿಗೆ ದೋಸೆ ರೀ. ಇದು ಮಾಡೋದು ಕೂಡ ಈಸಿ ಐತ್ರಿ, ಹಾಗೆ ತಿನ್ನೋಕೆ ಕೂಡ ಭಾಳ ಹಗುರಾದಂಥ ನಾಷ್ಟ ಅಂತಲೂ ಹೇಳ್ಬೋದು ಅಥವಾ ಬೇಕ್ ಬ್ರೇಕ್ಫಾಸ್ಟ್ ಅಂತಲೂ ಹೇಳ್ಬೋದು ನೋಡ್ರಿ. ಈ ದೋಸೆ ಅಂತೂ ಹೇಳ್ಬಾರ್ದ್ರಿ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇರ್ತೈತೆ ನೋಡ್ರಿ. ಬರ್ರಿ ಸಿಂಪಲ್ ಆಗಿ ಅಷ್ಟೇ ಈಸಿಯಾಗಿ ಉಡುಪಿ ಸ್ಪೆಷಲ್ ಮಜ್ಜಿಗೆ ದೋಸೆ ಹೆಂಗೆ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಕಪ್ ಆಗೋಷ್ಟು ಅಂದ್ರೆ ಒಂದು ಗ್ಲಾಸ್ ಆಗೋಷ್ಟು ನಾನೇನು ತೊಗೊಂಡೀನಿ, ರೇಷನ್ ಅಕ್ಕಿ ತೊಗೊಂಡೀನಿ. ಅದ್ರ ಜೊತೆಗೇನೆ ಒಂದು ಗ್ಲಾಸ್ ಆಗೋಷ್ಟು ಅವಲಕ್ಕಿ ಕೂಡ ತೊಗೊಂಡೀನಿ ನೋಡ್ರಿ. ದಪ್ಪ ಅವಲಕ್ಕಿ ಅದಾವ್ರಿ. ಇದನ್ನೇನು ಮಾಡೋಮ್ರಿ, ಒಂದು ಎರಡರಿಂದ ಮೂರು ಸರ್ತಿ ಸ್ವಚ್ಛಗೆ ತೊಳಿಬೇಕಾಗುತ್ತೆ ನೋಡ್ರಿ ಈ ಥರ. ಇವಾಗ ಏನು ಮಾಡೋಮ್ರಿ, ಫ್ರೆಶ್ ಆಗಿರುವಂಥ ಮಜ್ಜಿಗೆ ಇದಕ್ಕೆ ಹಾಕ್ಬೇಕಾಗತ್ರಿ. ಮೇನ್ ಇರೋದೇ ಇದಕ್ಕೆ ಮಜ್ಜಿಗೆ ನೋಡ್ರಿ. ನೀರು ಯಾವುದೇ ಕಾರಣಕ್ಕೂ ಬಳಸಬಾರ್ದ್ರಿ. ಈ ತರ ಫ್ರೆಶ್ ಮಜ್ಜಿಗೆನೆ ಹಾಕೋಬೇಕ್ರಿ. ಸ್ವಲ್ಪ ಹುಳಿ ಇರ್ಬೇಕ್ರಿ ಮಜ್ಜಿಗೆ ಅನ್ನೋದ್ರಿ. ಈಗ ನೋಡ್ರಿ, ಇದನ್ನ ನೆನ್ಸಿಟ್ಟಿನ್ರಿ ನಾನು ಮಜ್ಜಿಗೆ ಒಳಗ ಅಕ್ಕಿ ಮತ್ತು ಅವಲಕ್ಕಿ ಎಲ್ಲ ನೀಟಾಗಿ ನೆನ್ಸಿಟ್ಟಿನ್ರಿ. ಇವಾಗ ಏನಿಲ್ಲ ಅಂದ್ರ ಇದ್ರ ಎಂಟ್ ಅವರ್ ನೆನಿಬೇಕಾಗತ್ರಿ. ಎಂಟ್ ಅವರ್ ನೆನೆನ ಇದನ್ನ ಸಾಫ್ಟ್ ಆಗಿ ನಾವು ರುಬ್ಕೋಬೇಕಾಗತ್ರಿ. ಇವಾಗ ಇದನ್ನ ನೆನ್ಸಿಡುಮಂತ್ರಿ. ಇಲ್ಲಿ ನೋಡ್ರಿ, ನೆನೆದ್ ಕೂಡ ರೀ ಎಷ್ಟ್ ಸಾಫ್ಟ್ ಆಗಿ ನಿಮ್ಗೆ ನೋಡ್ತಾ ಇರ್ಬೋದ್ರಿ. ಎಷ್ಟ್ ಚಂದಾಗಿ ಅವಲಕ್ಕಿ ಅಲ್ಲಿ ಅಕ್ಕಿ ಅಲ್ಲಿ ಮಜ್ಜಿಗೆ ಒಳಗ ನೆಂದವ್ರಿ. ಒಂದ್ ಸರ್ತಿ ಇದನ್ನೇನ್ ಮಾಡಮ್ರಿ, ಮಿಕ್ಸ್ ಮಾಡ್ಕೊಳಮಂತ್ರಿ. ಈಗ ನೋಡ್ರಿ, ಈಗ ಮಿಕ್ಸ್ ಆಗೈತ್ರಿ. ನಾವೇನ್ ಮಾಡಮ್ರಿ, ಮಿಕ್ಸಿ ಜಾರಿಗೆ ಹಾಕೊಳಮಂತ್ರಿ. ಸಾಫ್ಟ್ ಆಗಿ ನಾವು ದೋಸೆಗೆ ಹೆಂಗ್ ರುಬ್ಕೋತೇವಲ್ರಿ, ಅದೇ ತರನೇ ಸಾಫ್ಟ್ ಆಗಿ ಇದನ್ನ ರುಬ್ಕೋಬೇಕಾಗತ್ರಿ ನೋಡ್ರಿ ಈ ತರ. ಈ ದೋಸೆ ಅಂತೂ ತಿನ್ನಕಂತ್ರು ಭಾಳ ಮಸ್ತ್ ಆಗಿರ್ತೈತ್ರಿ ಮತ್ತ್ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ರಿ. ಯಾಕಂದ್ರ ನಾವ್ ಇದ್ರಾಗ ಉದ್ದಿನ ಬೇಳೆ ಬಳಸಿಲ್ರಿ, ಬರೀ ಅವಲಕ್ಕಿ ಅಕ್ಕಿ ಹಾಕಿ ಮಾಡಿರುವಂತ ಮಜ್ಜಿಗೆ ದೋಸೆ ಅಂತಾರ ನೋಡ್ರಿ. ಇವಾಗ ಇದನ್ನ ಮಾಡುಮ್ರಿ, ಓವರ್ ನೈಟ್ ನೆನ್ಸಿಡ್ಬೇಕಾಗತ್ರಿ ಹಿಟ್ಟು. ಸ್ವಲ್ಪ ಹುಳಿ ಬರ್ಬೇಕಾಗತ್ತಲ್ರಿ, ಅದಕ್ಕಂತೆ ಓವರ್ ನೈಟ್ ನೆನ್ಸಿಡ್ಬೇಕಾಗತ್ರಿ. ನೋಡ್ತಾ ಇರ್ಬೋದ್ರಿ ನೀವು ಎಷ್ಟು ಉಬ್ಬಿ ಬಂದೈತೆ ಅಂತ ಹೇಳ್ರಿ ಹಿಟ್ಟು. ಇದನ್ನೇನ್ ಮಾಡಮ್ರಿ, ಒಂದ್ಸರ್ತಿ ಚಂದಾಗೆ ಮಿಕ್ಸ್ ಮಾಡ್ಕೊಳಮಂತ್ರಿ. ನೀವು ನೋಡ್ತಾ ಇರ್ಬೋದ್ರಿ, ಅಷ್ಟು ತೆಳುನು ಇಲ್ರಿ, ಅಷ್ಟು ದಪ್ಪ ಕೂಡ ಇಲ್ರಿ, ಮೀಡಿಯಮ್ ಐತ್ರಿ ಇದು ನೋಡ್ರಿ. ನೀವು ನೋಡ್ತಾ ಇರ್ಬೋದ್ರಿ, ಸೌಟಿಗೆಲ್ಲ ಈ ತರ ಅಂಟ್ಬೇಕಾಗತ್ರಿ, ಅವಾಗ ಮಾತ್ರ ಪರ್ಫೆಕ್ಟ್ ಆಗೈತೆ ಅಂದಂಗ್ರಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ ಚಂದಾಗಿ. ಈಗ ನೆಕ್ಸ್ಟ್ ನಮ್ಗೆ ಎಷ್ಟ್ ಬೇಕಷ್ಟು ಒಂದ್ ಸೆಪ್ರೇಟ್ ಬಟ್ಟಲ್ದಾಗ ಅಥವಾ ಬೋಗಣಿ ಒಳಗ್ ತೆಗೆದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಈಗ ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ.
ನಾವು ಒಮ್ಮೆ ಹಿಟ್ಟೊಳಗ ಉಪ್ಪು ಹಾಕಿ ಇಟ್ ಇಟ್ಟೇವಂತ ಇಟ್ಕೋರಿ, ಹುಳಿ ಬರ್ತೈತ್ರಿ ಹಿಟ್ಟು. ಅದಕ್ಕಂತೇಳಿ ನಮ್ಗೆ ಎಷ್ಟು ಬೇಕಷ್ಟು ಸೆಪ್ರೇಟ್ ತೆಗ್ದೇ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಈಗ ಇದು ರೆಡಿ ಆಗೈತ್ರಿ, ನಾವು ದೋಸೆ ಹಾಕೊಂಬಂತ್ರಿ. ಆ ಕಡೆ ನಾ ತವಾ ಕೂಡ ಕಾಯಿಸಿಟ್ಟಿನಿ ನೋಡ್ರಿ. ನೀವು ಬೇಕಂದ್ರ ನೀರ್ಲೆ ಒರೆಸ್ಕೋಬಹುದ್ರಿ, ಇಲ್ಲ ಅಂತಂದ್ರ ಸ್ವಲ್ಪ ತವಾಕ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ತರ ಒರ್ಸ್ಕೋಬಹುದು ನೋಡ್ರಿ. ಎಣ್ಣೆ ಹಚ್ಚೋದ್ರಿಂದ ಏನಾಗತ್ತಂದ್ರ ದೋಸೆ ತವಾ ಕಂಟಂಗಿಲ್ರಿ. ನೆಕ್ಸ್ಟ್ ಇದು ತಗೊಂಡು ಒಂದ್ ಸೌಟ್ ಒಳಗೆ ಹಿಟ್ಟು ತಗೊಂಡು ಈ ತರ ಹಾಕ್ಬೇಕು ನೋಡ್ರಿ. ಜಸ್ಟ್ ಒಂದ್ ಎರಡ್ ಸರ್ತಿ ಟಚ್ ಮಾಡ್ಬೇಕ್ರಿ ಅಷ್ಟೇ ರೀ ಇದು. ಮತ್ತ ಲೋ ಫ್ಲೇಮ್ದಾಗ ಇಟ್ಟು ಈ ದೋಸೆನ ಮಾಡ್ಕೋಬೇಕಾಗತ್ರಿ. ಒಂದ್ ಎರಡ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟಿನ್ರಿ. ಈಗ ನೆಕ್ಸ್ಟ್ ತೆಗ್ಯಾತೀನಿ ನೋಡ್ರಿ. ನೀವು ನೋಡ್ತಾ ಇರ್ಬೋದ್ರಿ ಎಷ್ಟ್ ಮಸ್ತಾಗಿ ಶೈನ್ ಕೂಡ ಹೆಂಗ್ ಬಂದೈತಿ ನೋಡ್ರಿ ಅದ್ರ ಮ್ಯಾಲ. ಮತ್ತ್ ಟೇಸ್ಟ್ ಕೂಡ ಅಷ್ಟೇ ಸೂಪರ್ ಆಗಿರ್ತೈತ್ರಿ. ಒಂದ್ ಸ್ಪೂನ್ ಎಣ್ಣೆ ಹಾಕೊಂಡಿನ್ರಿ ಇವಾಗ. ನೆಕ್ಸ್ಟ್ ಈ ದೋಸೆನ ತಿರುವಿ ಹಾಕೊಳ್ಳೋಮಂತ್ರಿ. ಇಲ್ಲ ಅಂದ್ರ ಇದೇ ತರ ಕೂಡ ನಾವು ಸರ್ವ್ ಮಾಡಿದ್ರು ಟೇಸ್ಟ್ ಸೂಪರ್ ಆಗಿರ್ತೈತಿ ನೋಡ್ರಿ. ವಾವ್, ನೀವು ನೋಡ್ತಾ ಇರ್ಬೋದ್ರಿ ಎಷ್ಟ್ ಮಸ್ತ್ ಗೋಲ್ಡನ್ ಕಲರ್ ಬಂದೈತೆ ಅಂತ ಹೇಳ್ರಿ. ಒಂದ್ಸರ್ತಿ ಈ ರೆಸಿಪಿನ ಈ ವಿಧಾನದಾಗ ಟ್ರೈ ಮಾಡಿ ನೋಡ್ರಿ, ಸೂಪರ್ ಆಗಿ ಒಂದೇ ಸರ್ತಿಗೆ ಬೆಸ್ಟ್ ಆಗಿ ಬರ್ತೈತ್ರಿ. ಮತ್ತೆ ಇದು ಒಂದ್ ಬೆಳಿಗ್ಗೆ ನಾಷ್ಟ ನಾವು ತಿನ್ಬೇಕಾದ್ರ ಹಗುರ್ ಫೀಲ್ ಆಗುತ್ರಿ, ಅಷ್ಟ್ ಮಸ್ತ್ ಆಗಿ ಇರ್ತೈತಿ ನೋಡ್ರಿ. ಯಾವಾಗ್ಲೂ ನಾವು ಅಕ್ಕಿ ದೋಸೆ ಅಲ್ಲಿ ಅವಲಕ್ಕಿ ದೋಸೆ ಅಲ್ಲಿ ಮಾಡ್ತೇವಲ್ರಿ, ಒಂದ್ಸರ್ತಿ ಈ ತರ ಮಜ್ಜಿಗೆ ದೋಸೆ ಕೂಡ ಟ್ರೈ ಮಾಡಿ ನೋಡ್ರಿ. ನೋಡ್ರಿ ಎಷ್ಟ್ ಸಾಫ್ಟ್ ಆಗೈತಲ್ರಿ. ನೆಕ್ಸ್ಟ್ ಅದೇ ರೀತಿ ನಾ ಇನ್ನೊಂದ್ ದೋಸೆ ಕೂಡ ಹಾಕಿ ತೋರ್ಸಾತೀನಿ ನೋಡ್ರಿ. ಈ ದೋಸೆಗ ಸ್ವಲ್ಪ ಲೈಟ್ ಆಗಿ ನೀರ್ ಚಟ್ನಿ ಅಥವಾ ಗಟ್ಟಿ ಚಟ್ನಿ ಯಾವ ಚಟ್ನಿ ಮಾಡ್ಕೊಂಡ್ರು ಸೂಪರ್ ಆಗಿ ಇರ್ತೈತಿ ನೋಡ್ರಿ. ನೋಡ್ರಿ ಎರಡು ದೋಸೆ ನಿಮ್ಗೆ ಮಾಡಿ ತೋರ್ಸಾತೀನಿ, ಎಷ್ಟ್ ಮಸ್ತ್ ಆಗಿ ಬರತ್ತಾವ ಅಂತ ಹೇಳಿ. ಒಂದ್ ಸರ್ತಿ ಈ ರೆಸಿಪಿನ ಈ ವಿಧಾನದಾಗ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬರ್ತೈತಿ ಅಂತ ಹೇಳಿ ನಂಗೆ ಕಮೆಂಟ್ ಕೂಡ.